ರಾಜ್ಯದಲ್ಲಿ ನಾವು ಈಗ ಒಂದೇನಂತ ಹೇಳಿದ್ರೆ ನಮ್ಮ ಇಲಾಖೆಯಲ್ಲಿ ಈ ಔಷಧಿ ನಿಯಂತ್ರಣ ಇಲಾಖೆ ನಾವು ಬಂದ ಅದನ್ನು ಅದೇ ಜೋರುಗೊಳಿಸಿದ್ದೇವೆ ಮತ್ತು ಸಾಕಷ್ಟು ತಪಾಸಣೆಗಳು ಮಾಡಿಸ್ತಾ ಇದೆ ಇಡೀ ದೇಶದಲ್ಲಿ ಇವತ್ತು ಅತಿ ಹೆಚ್ಚು ಈ ಥರ ಮಾದರಿಗಳನ್ನು ನಾವು ಸಂಗ್ರಹಣೆ ಮಾಡೋದು ತಪಾಸಣೆ ಪರೀಕ್ಷೆ ಮಾಡುವಂಥದ್ದು ಕರ್ನಾಟಕ ಈಗ ಬಹಳ ಮುಂಚೂಣಿಯಲ್ಲಿದೆ ಕೇಂದ್ರದ ಆಡಳಿತದವರು ಕೂಡ ಕರ್ನಾಟಕ ಕೇಂದ್ರಕ್ಕೆ ಕೂಡ ಬರೆದು ಇದೆ ನಾನು ನೀವು ಈ ಥರ ಇಲ್ಲಿ ಈ ಒಂದು ಔಷಧಿಯ ವಿಚಾರದಲ್ಲಿ ಹೆಚ್ಚು ಪಾರದರ್ಶಕ ಪಾರದರ್ಶಕ ಅವಶ್ಯಕತೆ ಇದೆ ಅಂತ ಹೇಳಿದರೆ ಮಾತ್ರ ಕೂಡ ಹಿಂದೆ ಬರ್ತಿದೆ ಮತ್ತು ಇದರ ಈ ವಿಚಾರದಲ್ಲಿ ನಾವೆಲ್ಲರೂ ಹಂಚ್ಕೊಡ್ಬೇಕಾಗ್ತದೆ ಯಾಕಂದರೆ ಮತ್ತು ಮಾಹಿತಿಗಳನ್ನು ನಾವು ಬೇರೆ ಬೇರೆ ರಾಜ್ಯಗಳ ಜೊತೆ ಹಂಚ್ಕೊಳ್ಬೇಕಾಗ್ತದೆ ಯಾಕಂದರೆ ತಯಾರಿಕೆ ಮಾಡೋದು ಒಂದು ಕಡೆ ಇರ್ತಾರೆ ಮತ್ತು ಸರಬರಾಜು ಆಗೋದು ಆಗೋದು ಇನ್ನೊಂದು ಕಡೆ ಇರ್ತದೆ ಮತ್ತು ಏನಾಗ್ತದೆ ಇಲ್ಲಿ ಕರ್ನಾಟಕದಲ್ಲಿ ಏನಾದರೂ ಮಾದರಿ ಸರಿ ಇಲ್ಲ ಅಂತ ಗೊತ್ತಾದಾಗ ಇಡೀ ದೇಶಕ್ಕೆ ಗೊತ್ತಾಗಬೇಕು ಅದೇ ರೀತಿ ಬೇರೆ ಯಾವುದೇ ರಾಜ್ಯದಲ್ಲಿ ಏನೇ ಈ ಥರ ಒಂದು ಡ್ರಗ್ಸ್ ಸರಿ ಇಲ್ಲ ಅಂತ ಗೊತ್ತಾದಾಗ ಕಳಪೆ ಅಥವಾ ಕಳಬೆರಕೆ ಆಗಿದೆ ಅಂತ ಅದು ನಮಗೂ ಕೂಡ ಗೊತ್ತಾಗಬೇಕು ಅಂತೇಳಿ ಒಂದು ವೆಬ್ಸೈಟನ್ನು ಮಾಡಿ ವೆಬ್ಸೈಟ್ ಮುಖಾಂತರ ಇಡೀ ದೇಶಕ್ಕೆ ಗೊತ್ತಾಗುವಂಥ ರೀತಿಯಲ್ಲಿ ಮಾಡಬೇಕು ಅಂತ ಕೂಡ ಹೇಳಿದ್ವಿ ಅದು ಒಂದು ಕಡೆ ಇನ್ನೊಂದು ಏನಂತ ಹೇಳಿದ್ರೆ ಈ ಏನಿದೆ ಈ ಕಾಫ್ ಸಿರಪ್ ಇದು ನಮ್ಮಲ್ಲೆಲ್ಲೂ ಸರಬರಾಜು ಆಗಿಲ್ಲ ಇದು ತಮಿಳ್ನಾಡು ಮಧ್ಯಪ್ರದೇಶ ರಾಜಸ್ಥಾನ ಒರಿಸ್ಸಾ ಪುದುಚೇರಿ ಆ ಒಂದು ಭಾಗದಲ್ಲಿ ಹೆಚ್ಚು ಅದು ಉಪಯೋಗ ಮಾಡಿರುವಂಥದ್ದು ಅದರಿಂದ ಇದು ಅತ್ಯಂತ ದುರ್ಘಟನೆ ಆಗಿದೆ ಅಂದರೆ ತಯಾರಿಕೆ ಘಟಕಗಳು ಅವರು ಬೇಜವಾಬ್ದಾರಿ ತನ ಮತ್ತು ಯಾವ ಒಂದು ಏನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀವಿ ಪದಾರ್ಥಗಳು ಅದನ್ನು ಉಪಯೋಗಿಸ್ಕೋಬಾರ್ದು ಇದರಲ್ಲಿ ಡೈ ಎಥಿಲೀನ್ ಲೈಕಾಲ್ ಅಂತ ಬರ್ತದೆ ಅದನ್ನು ಉಪಯೋಗಿಸ್ತಾರೆ ಅದನ್ನು ಅದು ಉಪಯೋಗಿಸ್ಬಾರ್ದಾಗಿದೆ ಮತ್ತು ಆ ಪ್ರಮಾಣ ಕೂಡ ಹೆಚ್ಚು ಮಕ್ಕಳಿಗೆ ಅದನ್ನು ಕೊಡೋದ್ರಲ್ಲೂ ಕೂಡ ಎಚ್ಚರಿಕೆ ವಹಿಸ್ಬೇಕು ನಾವು ಅದರಲ್ಲೂ ಐದು ವರ್ಷಕ್ಕಿಂತ ಕಮ್ಮಿ ಇರುವಂಥ ಮಕ್ಕಳಿಗೆ ನಾವು ಈ ಸಿರಪ್ ಸಿರಪ್ಪನ್ನು ಉಪಯೋಗ ಮಾಡೋದ್ರೆ ಯಾವುದೇ ಕಾಫ್ ಸಿರಪ್ ಉಪಯೋಗ ಮಾಡೋದು ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಜಾಸ್ತಿ ಅವರಿಗೆ ಕೊಡಿಸೋದು ಹೋಗುತ್ತೆ ಅದರಿಂದ ಈಗ ನಾವು ನಮ್ಮ ಇಲಾಖೆಯಿಂದಲೂ ಕೂಡ ಇವತ್ತು ಒಂದು ಮಾರ್ಗಸೂಚಿ ಅಡ್ವೈಸರಿಯನ್ನು ಕೂಡ ಇದರ ಬಗ್ಗೆ ಬಿಡುಗಡೆ ಮಾಡ್ತಾರೆ ಇವತ್ತು ಏನು ಅವರಿಗೆ ಯಾವ ರೀತಿ ಎಚ್ಚರಿಕೆಯನ್ನು ವಹಿಸ್ಕೊಡ್ಬೇಕು ಅಂತ ಒಂದು ಇನ್ನೊಂದು ಇದು ಇದೇ ಥರ ಬೇರೆ ಕಂಪನಿಗಳು ತಯಾರಿಕೆ ಆಗಿದ್ರು ಅದನ್ನು ಕೂಡ ನೀವು ಮಾದರಿಗಳನ್ನು ಸಂಗ್ರಹಣೆ ಮಾಡಿ ಅದಕ್ಕೆಲ್ಲ ತಪಾಸಣೆ ಮಾಡಿಸ್ಬೇಕು ಅಂತ ನಾನು ನಿನ್ನೆಯಿಂದಲೇ ಆ ಪ್ರಕ್ರಿಯೆ ಶುರುವಾಗಿದೆ ಮೊನ್ನೆ ದಿನ ಪ್ರಕ್ರಿಯೆ ತಕ್ಷಣ ನಾನು ಹೇಳಿದ್ದೆ ಅದೆಲ್ಲ ಈಗ ಸಂಗ್ರಹಣೆ ಮಾಡಿ ಒಂದೆರಡು ದಿವಸ ನಮ್ಗೆ ರಿಪೋರ್ಟ್ ಬರ್ತದೆ ಸೊ ಅದನ್ನು ಕೂಡ ಮಾಡಿಸ್ತಾ ಇದ್ದೀವಿ ಎಚ್ಚರಿಕೆ ಕ್ರಮ ಬೇರೆ ಬೇರೆ ಕಂಪನಿಯವ್ರದ್ದು ಕೂಡ ನಾವು ಚೆಕ್ ಮಾಡಿಸ್ತಾ ಇದ್ದೀವಿ